ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಮಾಡ್ತಾರೋ video a day in my life. ಒಂದು ದಿನ ಪೂರ್ತಿ ನನ್ನ ಲೈಫ್ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
ಸಿಂಪಲಾಗಿ ರೆಡಿ ಆಗ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಐಬ್ರೋ ಫಿಲ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಐಬ್ರೋ ಫಿಲ್ ಮಾಡ್ಕೊತೀನಿ. ಆಮೇಲಿಂದ ನಾನು ನೆಕ್ಸ್ಟ್ ಸೀರಮ್, ಇದು ವಿಟಮಿನ್ ಸಿ ಸೀರಮು ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡೋದು. ಅದು ಸ್ವಲ್ಪ ಡ್ರೈ ಆಗಬೇಕು, ಸೊ ಹಂಗೆ ಟ್ಯಾಪ್ ಮಾಡ್ಕೊತೀನಿ. And next Pond's natural glow powder ಹಾಕ್ತಾಯಿದ್ದೀನಿ. ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಅದ್ರ ಮೇಲೆ ಟ್ಯಾಪ್ ಮಾಡಿಕೊಂಡು ಕ್ಲೀನಾಗಿ ಚೆನ್ನಾಗಿ ಬ್ಲೆಂಡ್ ಮಾಡಬೇಕಂದ್ರೆ. ಆ್ಯಂಡ್ ನೆಕ್ಸ್ಟ್ ತಿರ್ಗಾ ನಾನು ಐಬ್ರೋ ಪೆನ್ಸಿಲಲ್ಲಿ ಐಬ್ರೋ ಶೇಪ್ ಕೊಟ್ಕೊತಾ ಇದ್ದೀನಿ. ಲಿಪ್ಸ್ಟ್ ಲಿಪ್ಸ್ಟಿಕ್ಕು ಇದು ಬಂದು ನಮ್ಮಮ್ಮ ತೊಗೊಬಂದಿರೋದು. ಶೇಡ್ಸ್ ಎಲ್ಲ ಅಷ್ಟು ನನಗೆ ಗೊತ್ತಿಲ್ಲ, ಅಲ್ಲೇನು ಮೆನ್ಷನು ಮಾಡಿಲ್ಲ. ಸೊ ಇವಾಗ ಲಿಪ್ಸ್ಟಿಕ್ಸ್ ನೋಡ್ಬೋದು. ನನ್ಗೆ ನಂಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ. ಆ್ಯಂಡ್ ಆ್ಯಂಡ್ ಬಟ್ಟಿಟ್ಕೋತಾ ಇದ್ದೀನಿ. ಬಟ್ಟಿಟ್ಕೊಂಡು ಆಯಿತು, ಬಟ್ಟಿಟ್ಕೊಂಡಾಯ್ತು ಬಟ್ಟಿಟ್ಕೊಂಡಾಯಿತು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಹೋಗ್ಬೇಕು. ನಾನು ಐಶ್ ಇಬ್ಬರು ಒಟ್ಟಿಗೆ ಹೋಗ್ತೀವಿ. ಅವಳು ಫೇಸ್ ವಾಶ್ ಮಾಡ್ಕೊಬರ್ತೀನಿ ಅಂತ ಹೋಗ್ತಿದ್ದಾಳೆ. ಇಟ್ಕೊಂಡು ಬಂದಮೇಲೆ ಇಬ್ಬರು ಒಟ್ಟಿಗೆ ಹೋಗ್ತೀವಿ. ಆ್ಯಂಡ್ ನಾನು ಅಲ್ಲೇ ಡೌನ್ ಹೋಗ್ತೀನಿ, ನಾನು ಕ್ಲಿನಿಕ್ ಇರೋ ಡೌನು. ನಾನು ಹಂಗೆ ಕೆಲ್ಸಕ್ಕೆ ಹೋಗ್ತೀನಿ, ಹಾಗೆ ಅವಳು ಕಾಲೇಜ್ಗೆ ಹೋಗ್ತಾಳೆ. ಅವ್ರದ್ದು ಬಂದು ಮಹಾರಾಣಿ ಕಾಲೇಜ್. ಅವಳು ಸೆಕೆಂಡ್ ಇಯರ್ ಬಿ ಕಾಮ್ ಓದ್ತಿದ್ದಾಳೆ. ಸೊ ಇದೆಲ್ಲ ನಾನು ಹೇಳ್ತಾ ಇದ್ದೀನಿ, ಬಟ್ ಆದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. Sorry for that. And ಮುಗೀತು ನನ್ನ ರೆಡಿಯಾಗಿದ್ದು. ಹೇರ್ ಸ್ಟೈಲ್ ಮಾಡಬೇಕು, ಸಿಂಪಲಾಗಿ ಹೇರ್ ಸ್ಟೈಲು ಮಾಡ್ಕೋತೀನಿ, ಅದನ್ನು ತೋರಿಸ್ತೀನಿ ನೋಡಿ ನೆಕ್ಸ್ಟು ವೀಡಿಯೋದಲ್ಲಿ ನಾನು ವ್ಲಾಗ್.
ರೆಡಿ ಆಗಿದ್ದೇನೋ ಆಯಿತು. ನೆಕ್ಸ್ಟ್ ಹೇರ್ ಸ್ಟೈಲ್ ಮಾಡ್ಕೋಬೇಕು. ಹೇರ್ ಸ್ಟೈಲೇ ನನಗೆ ದೊಡ್ಡ ತೊಂದರೆ, ಅದೇ ನನಗೆ ದೊಡ್ಡ ತೊಂದರೆ. ಆ್ಯಂಡ್ ನನಗೆ ಹೇರ್ ಸ್ಟೈಲ್ ಮಾಡಬೇಕು ಅಂದರೆ ಅಳು ಬರುತ್ತೆ, ಬಟ್ ಮಾಡ್ಕೊಳ್ಳೇಬೇಕಾಗಿರೋದ್ರಿಂದ ನಾನು ಮಾಡ್ಕೊತೀನಿ, ಸಿಂಪಲಾಗಿ ಮಾಡ್ಕೊತೀನಿ.
ಫಸ್ಟು ಸಿಕ್ಬಿಡ್ಸ್ಕೊಬಿಡ್ತೀನಿ ಕ್ಲೀನಾಗಿ, ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ಸಿಕ್ಬಿಡ್ಸ್ಕೊಂಡು ಆನಂತರ ಏರ್ ಫಾಲ್ ಆಗ್ತಿದೆಲ್ಲ, ಏರ್ ಫಾ ಏರ್ನ ತೆಗೆದು ಒಂದು ಕಡೆ ಇಟ್ಕೋತೀನಿ. ಆ್ಯಂಡ್ ಕ್ಲಿಪ್ ಇದು ಸಿಂಪಲಾಗಿ ಮಾಡ್ಕೊಳ್ಳೋದು. ನಾನು ಇದೇ ಥರನೇ ಮಾಡ್ಕೊಳ್ಳೋದು ಯಾವಾಗ್ಲೂ. ಬಟ್ ಆದರೆ ಸ್ನಾನ ಮಾಡಿದಾಗ ಮಾತ್ರ ತೋರಿಸ್ತೀನಿ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ, ಸ್ನಾನ ಮಾಡಿದಾಗ ಯಾವ ಥರ ಮಾಡ್ಕೋತೀನಿ ಹೇರ್ ಸ್ಟೈಲ್ ಅಂತ. ಆ್ಯಂಡ್ ಇದು ನನ್ನ ಏಪ್ರಾನು, ಏಪ್ರಾನ್ ಎಲ್ಲ ಎತ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಹಾಗೆ ವಾಚ್ ಹಾಕ್ಕೊಡ್ತೀನಿ. ಈ ವಾಚ್ ಬಂದು ನಮ್ಮಮ್ಮ ನನಗೆ ತೊಗೊಟ್ಟಿದ್ದು. ಇದು ಫೈರ್ ಬೋಲ್ಟ್ ವಾಚ್, ಚೆನ್ನಾಗಿದೆ, ನನಗೆ ತುಂಬ ಇಷ್ಟ. ಆ್ಯಂಡ್ ಎಷ್ಟೊಂದು ಜನ ಕೊಡು ಕೊಡು ಅಂತ ಕೇಳಿದ್ರು ನಮ್ಮ ಫ್ಯಾಮಿಲಿ, ನಮ್ಮ ದೊಡ್ಡಮ್ಮನ ಮಗಳೆಲ್ಲ. ಬಟ್ ಆದರೆ ನನಗೆ ಯಾಕೋ ಇದನ್ನು ಕೊಡೋಕ್ಕೆ ಇಷ್ಟನೇ ಆಗಲಿಲ್ಲ.
ಆ್ಯಂಡ್ ನೋಡಿ, ಇವಾಗ ರೆಡಿ ಆಗಾಯಿತು. ಏಪ್ರಾನ್ ಹಾಕ್ಕೊಂಡು, ಹೇರ್ ಸ್ಟೈಲ್ ಮಾಡಿಕೊಂಡು, ಸಿಂಪಲಾಗಿ ರೆಡಿಯಾಗಿ ನಾನು ಇವಾಗ ಕೆಲ್ಸಕ್ಕೆ ಹೋಗಬೇಕು. <laughs> ಹೆಂಗಿರ್ತಾರೆ ಪೇಷಂಟ್ಸ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಮ್ಮದು ಕ್ಲಿನಿಕ್ ಆಗಿರೋದ್ರಿಂದ ತುಂಬ ಊರುಗಳಿಂದ ಎಲ್ಲ ಬರ್ತಾರೆ. ಆ್ಯಂಡ್ ನೋಡೋಣ ಬನ್ನಿ ಇವತ್ತು ಹೆಂಗಿರುತ್ತೆ ಅಂತ. ನಾನು ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಈಚೆ ಕಡೆ ಬರುತ್ತೆ. ಸೊ ನೋಡಿ,
ಕೆಲ್ಸಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ರೋಡಲ್ಲೇ ನನ್ನದು ಶೇಡೋ ಶ್ಯಾಡೋ ಬರ್ತಿದಲ್ಲ, ಸೊ ಅದನ್ನು ನೋಡ್ಕೊತ ಹಂಗೆ ಹೋಗ್ತಾ ಇದ್ದೀನಿ. ನೋಡ್ತಿರ್ಬೋದು, ನಮ್ಮ ಮನೆ ಹತ್ರ ಹಸು ಎಲ್ಲ ಸಾಕ್ತಾರೆ. ಹಸು ಎಲ್ಲ ಸಾಕ್ತಾರೆ. ತುಂಬ ನಾಯಿಗಳಿದೆ ನಮ್ಮ ಮನೆ ಹತ್ರ. ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಶ್ಯಾಡೋ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನಾನೇ ನನ್ನ ಶ್ಯಾಡೋ ನೋಡಿಕೊಂಡು. ಸ್ವಲ್ಪ ಮೈಂಡ್ ಫ್ರೆಶ್ ಆಗಿತ್ತು. ಹೋಗ್ಬೇಕಾದ್ರೆ ಮೈಂಡ್ ಫ್ರೆಶ್ ಆಗೇ ಇರುತ್ತೆ. ಬಟ್ ಆದರೆ ಅಲ್ಲಿ ಹೋದ್ಮೇಲೆ ನನಗೆ ಸ್ವಲ್ಪ ತಲೆನೋವು ಬರುತ್ತೆ. ಪೇಷಂಟ್ಸ್ನ ಜಾಸ್ತಿ ಜನ ನೋಡ್ತೀನಲ್ಲ, ಸೊ ಆ್ಯಂಡ್ ಫೈನಲಿ ರೀಚ್ ಆದೆ ನಾನು ಕ್ಲಿನಿಕ್ನ. ಇವಳು lab technician, Apollo lab technician Afnaz ಅಂತ. ಇಷ್ಟು ಜನ ಇದ್ದರು ಬೆಳಗ್ಗೆ ಒನ್ ಲೆವೆನ್ ಟ್ವೆಂಟಿಗೆಲ್ಲ ಇಷ್ಟು ಜನ ಆದರು, ತುಂಬ ಜನ ಇದ್ದರು. ಆ್ಯಂಡ್ ಮುಗೀತು, ಮುಗಿಸ್ಕೊಂಡು ಬ್ಯಾಕ್ ಟು ಹೋಮ್ ಅಂತ ಬಂದೆ. ಇವಳು ನೋಡಿ ಬಾಯಲ್ಲೆಲ್ಲ ಏನೇನೋ ಹಾಕ್ಕೊಂಡು ಕೂತಿದ್ಲು. ರೂಬಿ ಜೊತೆ ಸ್ವಲ್ಪ ಹೊತ್ತು ಹಾಗೆ ಆಟ ಆಡಿಕೊಂಡು, ಅವಳನ್ನ ತಲಾಟೆ ಮಾಡಿಕೊಂಡು, ಅವಳಿಗೆ ಈ ಥರ ಎಲ್ಲ ಮಾಡಬೇಕು, ಮುದ್ದು ಮಾಡಿದ್ರೆ ತುಂಬ ಖುಷಿ ಪಡ್ತಾಳೆ. ಹಿಂಗೆ ಬಿತ್ಕೊಂಡು ಒದ್ದಾಡ್ತಾಳೆ ಮುದ್ದು ಮಾಡಿದ್ರೆ. ಚೆನ್ನಾಗಿ ಮುದ್ದು ಮಾಡಿಸ್ಕೋತಾಳೆ. ಅವಳಿಗೇನು ಚೆನ್ನಾಗಿ ಮುದ್ದು ಮಾಡಿಸ್ಕೊಂಡು.
ಆ್ಯಂಡ್ ಆಯಿತು, ನಾನು ಸಿಂಪಲಾಗಿ ಒಂದು ರೆಡಿಯಾಗಿದ್ದೀನಿ. ಸೊ ಇವಾಗ ನಾನು ಸಂಜೆ ಕೆಲ್ಸಕ್ಕೆ ಹೋಗಬೇಕು. Five thirty to seven thirty to eight something ಆಗುತ್ತೆ, ಏಯ್ಟಿಂದ ಒಳಗೆ ಆಗುತ್ತೆ. ಆ್ಯಂಡ್ ಹೋಗೋಣ ಅಂತ ಹೊರಟಿದ್ದೀನಿ. ಹೊರಡಬೇಕು, ಹೊರಡಲೇಬೇಕು.
I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಳು ನಮ್ಮ ಮನೆ ಹತ್ರ ಇರೋ ಹುಡುಗಿ, ತುಂಬ ರೇಗಿಸ್ತಾ ಇದ್ದೀನಿ ಅವಳನ್ನ. ಅವಳು ವಿಡಿಯೋ ಮಾಡಬೇಡ ಅಂತ ಹೇಳ್ತಿದ್ದಾಳೆ, ಬಟ್ ನಾನು ವಿಡಿಯೋ ಮಾಡ್ತಿದ್ದೀನಿ, ಬೇಕೇ ಬೇಕಲ್ಲ ವಿಡಿಯೋ. ಇವ್ರ ಜೊತೆ ಆಟ ಆಡ್ಕೊಂಡು ಹೋಗಿದ್ದಾರೆ. ಇದೇ ನನ್ನ day in my life channel subscribe.